ಪೂಜಾ, ಇವತ್ತ ನಿಮ್ಮ ಅಣ್ಣ ಕಾಲೇಜ್ ಬಿಡು ಅಂದನ ಬಿಟ್ಟಿ. ನಾಳೆ ನಮ್ಮ ಪ್ರೀತಿ ಸುದ್ದಿ ಗೊತ್ತಾಗಿ ನನ್ನ ಬಿಡು ಆತಾನ, ಬಿಡ್ತೇನ ಮತ್ ನೀ?
ಅಲ್ಲೋ, ಏನೇನ್ರ ಹುಚ್ಚರಂಗ್ ಮಾತಾಡ್ಬೇಡ. ಇಷ್ಟ ದಿನ ನಮ್ಮ ಅಣ್ಣ ನನ್ನ ಪ್ರೀತಿಲೇ ಬೆಳೆಸಿದ, ಅಣ್ಣನ ಮಾತಿಗೆ ಬೆಲೆ ಕೊಟ್ಟ ಕಾಲೇಜ್ ಬಿಟ್ಟಿದನ. ಅದು ಅಲ್ದ ನಿನ್ ಬಿಡಂದ್ರ ನನಗ್ ನಿನ್ ಬಿಟ್ಟಿರೋ ಶಕ್ತಿ ಇಲ್ಲ ಮಂತು. ಅಂತ ಪರಿಸ್ಥಿತಿ ಬಂದ್ರ ನಮ್ಮ ಅಣ್ಣನ್ ಬಿಡ್ತನ ಖರೆ, ನಿನ್ ಬಿಟ್ಟಿರೋ ಶಕ್ತಿ ನನಗಿಲ್ಲ. ಅಣ್ಣ, ನೀ ಏನಣ್ಣ ಇಲ್ಲಿ?
ತಂಗಿ, ಗೆಳತಿಯರಿಗೆ ಬೆಟ್ಟ ಹಾಕನ ಅಂತ ಹೇಳಿ ಬಂದಿಲ್ಲಿ ಗೆಳೆಯಾಗ ಭೇಟಿ ಹಾಕಕ್ ಬಂದ್ಯಾ? ಏನೋ ಒಂದ್ ತಂಗಿ, ನೀ ಇವನ ಸಲುವಾಗಿ ನಾನು ಬಿಡ್ತೇನೆ ಅಂದೆ. ನಿನ್ನ ಪ್ರೀತಿಯಿಂದ ಬೆಳೆಸಿನ, ಅಂಗಾಲಿಗೆ ಮಣ್ಣು ಹತ್ತದಂಗೆ ಬೆಳೆಸಿನ. ತಕ್ಕ ಬಹುಮಾನ ಕೊಟ್ಟೆಳವ ನನಗೆ, ತಕ್ಕ ಬಹುಮಾನ ಕೊಟ್ಟನೆ. ನನ್ನ ತಂಗಿ ಚಂದ ಇರ್ಲಿ, ಸಾಲಿ ಕಲೀಲಿ ಅಂತ ಹೇಳಿ ಆಸೆ ಪಟ್ಟಿದೆ. ಹಿಂಗ ಆಗ್ಬಾರ್ದು ಅಂತ ಹೇಳಿ ನಾನು ನಿನ್ನ ಕಾಲೇಜ್ ಬಿಡು ನನ್ನ ತಂಗಿ. ಆದ್ರ ನಾ ನನ್ನ ತಲ್ಯಾಗ ಬರೋಕ್ಕಿಂತ ಮೊದ್ಲ ನೀ ಬ್ಯಾರೆ ಹುಡುಗನ ಪ್ರೀತಿ ಮಾಡಾತಿ.
ಅಣ್ಣ, ನಾ ಇವನ್ ಪ್ರೀತಿ ಮಾಡೋದ್ ನಿನಗೆ ಹೆಂಗ್ ಗೊತ್ತಾತಣ್ಣ?
ತಂಗಿ ಬ್ಯಾಗ್ನಾಗ ಏನೋ ಬಿತ್ತಲ್ಲ, ಏನು? ನಾ ಏನ್ ಅನ್ಕೋಬಾರ್ದತ್ ಮಾಡಿದನಲ್ಲ, ಅದೇ ಆಗೈತಿ ಅದು. ಪೂಜೆ, ನನ್ನ ಮುಂದೆ ಬೆಣ್ಣೆ ಅಂತ ಮಾತಾಡಿ ಏನ್ ಮಾಡತ್ತೀನಿ ಹಿಂದೆ ಇದು? ನಾ ಏನ್ ಆಗ್ಬಾರತ್ತ ಅನ್ಕೊಂಡಿನಿಲ್ಲ, ಅದ ಮಾಡತ್ತಿ ಇದು. ಗೊತ್ತಾಯ್ತ ನೀ ಎದಕ್ ಕಾಲೇಜ್ಗೆ ಹೋಗಿ ಅಂತ ಗೊತ್ತಾಯ್ತು ನನಗ. ನಾ ಹೊಲಕ್ಕೆ ಹೋಗ್ಬೇಕಂತ ಮಾಡೀನಿ, ಹೊಲಕ್ಕೆ ಹೋಗೋದು ಬ್ಯಾಡ ಈಗ. ನಾ ಭಾಳ ತಪ್ಪು ಮಾಡಿಬಿಟ್ನಿ. ನನ್ನ ತಂಗಿ ನನ್ನ ಕೆದಾಳ ಸಣ್ಣ ಕೆದಾಳ ಅಂತ ಹೇಳಿ ಭಾಳ ಸಲಿಗೆದಿಂದ ಬೆಳೆಸಿನ, ಅದೇ ನಾ ಮಾಡಿದ ತಪ್ಪು.
ಅಣ್ಣ.
ಮುಚ್ಚು ಬಾಯಿ, ಒಂದ್ ಮಾತು ಮಾತಾಡ್ಬೇಡ ನನ್ನ ಜೋಡ. ನಿನ್ನ ಬಾಯಿದಿಂದ ನನ್ನ ಅಣ್ಣ ಅಂತೂ ಕರಿಬೇಡ. ಯಾರ ಮಗಪ್ಪ ನೀ?
ನಾ ರೀ ಶಂಕರಪ್ಪನ ಮಗ ರೀ.
ಆ ಶಂಕರಪ್ಪನ ಮಗ ನಾನಿ? ನಿಮ್ಮ ಅಪ್ಪ ನೀ ಸಾಲಿ ಕಲೀಲಿ ಅಂತ ದಿವ್ಸ ದುಡ್ಯಾಕ ಹೋಗ್ತಾನ. ಅಲ್ಲಿ ಇಲ್ಲಿ ಅವ್ರ ಇವ್ರ ಗಾಡಿ ಕೈ ಮಾಡಿ ಬಿಜಾಪುರಕ್ಕೆ ಹೋಗಿ ದುಡಿದು ಬರ್ತಾನ. ನೀ ನನ್ನ ತಂಗಿ ತಿಳಿಯಾರ್ದೈತಿ ಹಲ್ಕಟ್ಟ ಸುಳಿ ಮಗ. ನಾನ್ ನಿನಗ್ರ ತಿಳಿಯಲ್ಲ, ಬುದ್ಧಿ ಮಾತು ಹೇಳೋದು ಬಿಟ್ಟ ಆಕಿ ತಲಿ ಕೆಡಿಸಿಟ್ಟಿ.
ಓ, ನೀವ್ ಹಿಂಗೆಲ್ಲ ಬ್ಯಾಕ್ ಹೋಗ್ಬೇಡ ನೋಡ್ರಿ.
ಏನಂದಿ?
ಅಣ್ಣ, ನಾ ಬಿಟ್ಬಿಡಣ್ಣ, ನಿನ್ ಕಾಲ್ ಬೀಳ್ತಾನ, ಬಡಿಬೇಡ ಅವ್ರು.
ಯಾಕ ಅವಂಗ ಹೊಡ್ಯಾತಾನ, ನಿನಗ್ ನೋವಾಯ್ತಾನ? ಎಷ್ಟು ವರ್ಷ ಆಯ್ತು ನೀ ಅವನ ಪ್ರೀತಿ ಮಾಡತ್ತ?
2 ವರ್ಷ ಆಯ್ತಣ್ಣ.
2 ವರ್ಷ ಆಯ್ತತ್ತ. ಎಷ್ಟು ಸಲೀಸಾಗಿ ಹೇಳ್ತೀವ, ಆದ್ರ ಏನ್ ಮಾಡೋದು? ನಾನು ನಿನ್ ಮ್ಯಾಲ ನಂಬಿಕೆ ಇಟ್ಟ ಕೂತಿದನ್ಲ, ನನ್ನ ತಂಗಿ ಬ್ಯಾರೆ ಹುಡುಗಿ ಯಾರತ್ತೆ ಅಲ್ಲ ಅಂತೇಳಿ ಆ ಗೀತಾ ಮಾಡ್ದಂಗ ಮಾಡಿಬಿಟ್ನಿ. ಆದ್ರ ಆಕಿ ಮಾಡ್ದಂಗ ನಿನ್ನ ಮಾಡೋಗುಡುದಿಲ್ಲ.
ಅಣ್ಣ, ಈ ತರ ಎಲ್ಲ ಚುಚ್ಚಿ ಮಾತಾಡ್ಬೇಡ ಅಣ್ಣ.
ತಂಗಿ, ನಿನ್ನ ಮ್ಯಾಲ ಹಕ್ಕ ಐತಿವ ನನಗ ಮಾತಾಡ್ಲಕ. ನೀ 8 ವರ್ಷನ ಕೂಸಿದ್ದಾಗ ಅವ್ವಪ್ಪ ತೀರಿ ಹೋದ್ರ ನಿನ್ನ ಎಷ್ಟು ಕಷ್ಟಪಟ್ಟು ಬೆಳೆಸಿ ಅನ್ನೋದು ನನಗ್ ಗೊತ್ತೈತಿ. ಆದ್ರ ನೀ 2 ವರ್ಷದಿಂದ ಕಣ್ಣಾಗ ಮಣ್ಣು ಹೋಗ್ಕೋತ ಬಂದಿ ಅಂತ ಹೇಳಿ ನನಗೆ ಈಗ ಗೊತ್ತಾಯ್ತವ, ನನಗೆ ಈಗ ಗೊತ್ತಾಯ್ತ.
ಅಣ್ಣ ತಪ್ಪಾತಣ್ಣ.
ಹೇಳುವ ತಂಗಿ, ನಿನಗ ಕೈ ಮುಗದ ಒಂದ್ ಮಾತು ಹೇಳ್ತಾನ. ನೀ ನನಗೇನ ಕೈ ಮುಗಿದ್ ಬೇಡ, ಇವನ್ ಬಿಟ್ರ ಅಟ್ಟ ಸಾಕ. ಯಾಕಂದ್ರ ಊರಾಗ ನಮ್ದ ಮೊದ್ಲೇ ದೊಡ್ಡ ಮನಿತನ ಐತಿ. ನೀ ಇವನು ಪ್ರೀತಿ ಮಾಡ್ರ ಇವನ್ ಬ್ಯಾರೆ ಜಾತಿ, 4 ಮಂದಿ ನೋಡಿ ನಗ್ತಾರ, ನೋಡಪ್ಪ ನೋಡ ಅವನ ತಂಗಿ ನೋಡಿ ಹೆಂಗ್ ಮಾಡ್ದ ಅಂತೇಳಿ. ಅದಕ್ಕ ತಂಗಿ ನಾನ್ ನಿನಗ ತಿಳಿಸಿ ಬುದ್ಧಿ ಮಾತು ಹೇಳತ್ನೆ. ಇಂದಿಗೆ ಇವನ ಮರ್ತ್ ಬಿಡು ತಂಗಿ, ಇವನ್ ನೆನಪ ಹೊಳ್ಳಿ ನಿನಗ್ ಬರಬಾರ್ದ. ನೋಡ್ತಮ್ಮ, ನಿನಗೂ ಕೈ ಮುಗಿದ್ ಹೇಳತ್ತನ್ನ ನನ್ನ ತಂಗಿ ಸಲುವಾಗಿ. ಯಾಕ ನೀ ಚೆನ್ನಾಗಿ ಸಾಲಿ ಕಲ್ತ ಚೆನ್ನಾಗಿರು, ಈಕಿನ ಮ್ಯಾಲ ನೀನು ಪ್ರಾಣ ಇಟ್ಕೊಂಡಿ ಅಂತ ನನಗ್ ಗೊತ್ತ. ಆದ್ರ ಮತ್ತು ಗುರಿ ಇಲ್ದ ಹುಡುಗಗ ನನ್ನ ತಂಗಿನ ಕೊಡಾಕ ನನಗ ಇಷ್ಟ ಇಲ್ಲ. ಅದಕ್ಕ ನಿನಗ ಲಾಸ್ಟ್ ಹೇಳತನ, ಶಾಂತಿದಿಂದ ಹೇಳತನ, ಇಷ್ಟ್ರ ಮ್ಯಾಲ ನೀ ತಿಳ್ಕೊಂಡಿ ಚಲೋ, ನನ್ನ ತಂಗಿನ ಮರ್ತ್ ಬಿಡು. ಪೂಜಾ, ನಡಿ ಮನಿಗೆ, ನಡಿ ಮನಿಗೆ.
ಏನೋ ಮಾಂತ್ಯ, ಹೋಗಾಗೂ ಇಲ್ಲೇ ಕೂತಿದ್ದಿ, ಬರಾಗೂ ಇಲ್ಲೇ ಕೂತಿದ್ದಿ, ಮಾರಿದ್ರೆ ಹಿಂಗ್ ಮಾಡಿ ಯಾಕೆ ಭೇಟಾಗಿಲ್ಲೇನ?
ಹಂಗೇನಿಲ್ಲ ಪ್ರಕಾಶ, ಏನು ಹೇಳು
ಏನೋ ಮಾಂತ್ಯ, ಏನೋ ಹೋಗ ಬೇಸಿದ್ದಿ, ಈಗೇನ್ ತೀರಾ ಹೇಸಾಗಿಲ್ಲ,
ಏನು ಹೇಳು ಪ್ರಕಾಶ, ಭಾಳ ಕೆಟ್ಟಾಯ್ತ.
ಏನಾಗೈತೆ ಹೇಳ?
ಏನಿಲ್ಲಪ್ಪ, ನಾ ನಮ್ಮ ಹುಡುಗಿ ನಿಂತಿದ್ದೇವ, ಅವ್ರ ಅಣ್ಣ ಬಂದ ಹೇಳ್ತಾನೆ, ಸಮಾಧಾನ ಮಾಡ್ಕೊ.
ಹಾ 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 ಹಾ,
ಏನಕ್ಕೆ ಹೇಳ್ತೀನಿ ಮುಂದೆ ಹೇಳ್ತೀನಿ ನೋಡು. ಬಂದು ದರ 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 ಎಳ್ಕೊಂಡು ಹೋದಪ್ಪ.
ಗೊತ್ತಾಯ್ತಾ ಅವ್ರ ಮನ್ಯಾಗ?
ಭಾಳ ಕೆಟ್ಟ ಮನ್ಸಿಗೆ ನೋವು ಆಯ್ತುಪ್ಪ. ಅದಕ್ಕೆ ಏನು ತಿಳಿಯವಲ್ದು ನನಗೆ, ಅದಕ್ಕೆ ಸುಮ್ಮನೆ ತಣ್ಣ ಕೂತ್ಬಿಟ್ಟಿನಿ. ಏನು ಮಾಡಲಿ
ಏನೋ ಮರ, ನೀ ಬರೀ ಚಂತನ ಅಲ್ಕೋತಾನೆ ಇರ್ತಿ, ನಾನು ಎದ್ದು ಹೋಗ್ತೀನಿ ನೀನು.
ಪ್ರಕಾಶ ಹಾಕೊಂಡ್ರು ಎಲ್ಲಿ ಎದ್ದು ಹೋತಿ? ಮೊದ್ಲ ಕೆಟ್ಟ ಸಂಕಟ ಆಗೈತಿ. ದೋಸ್ತ ಬಿಟ್ರ ಲವರ, ಲವರ್ ಬಿಟ್ರ ದೋಸ್ತ, ಇವ ಇಬ್ಬರ ನೀನೇ ಒಬ್ಬ ಧೈರ್ಯ ತುಂಬಿಲ್ಲ ಅಂದ್ರೆ ನನಗೆ ಹ್ಯಾಂಗೆ ಆಯ್ತಿರ್ಬೇಕು ಹೇಳು ಮೇಡಮ್. ನೀನೇ ಒಂದು ಸ್ವಲ್ಪ ಏನೋ ಧೈರ್ಯ ಹೇಳು, ಮನಸ್ಸು ಭಾಳ ಕೆಟ್ಟ ಆಗಿಬಿಟ್ಟೈತಿ ಇವತ್ತ.
ಇರ್ಲಿ ಬಿಡು, ಆಕೆ ಏನೋ ಒಂದು ಆದ್ಲು.
ಏನಿಲ್ಲಪ್ಪ, ದರ ದರ ಹೇಳ್ಕೊಂಡು ಹೋದವ್ರ ಅಣ್ಣ. ಖರೆ ಆಕಿ ನನಗೆ ಹೇಳುದು ಒಂದ ಮಾತು ಬಹಳ ಕೆಟ್ಟ ಇದ್ಯಾಕ ಕೂತು.
ಹ್ಮ್ ಹ್ಮ್
ಆಕಿ ಅವ್ರ ಅಣ್ಣ ಏನೇ ಮಾಡ್ಲಿ ಏನೇ ಬಿಡ್ಲಿ, ಆಕಿ ನನ್ನ ಮಾತ್ರ ಬಿಡುದಿಲ್ಲ ತಂದಾಳ.
ಹ್ಮ್
ಅದು ಒಂದ ಮನಸ್ಸಾಗ ಇಟ್ಕೊಂಡ್ ಕೂತಿನ ದೋಸ್ತ, ಏನು ಹೇಳಿ ನಿನಗೆ?
ಯಾಕೆ ಚಿಂತೆ ಮಾಡ್ತೇವ ಮಂತ್ಯ, ಸ್ವಲ್ಪ ತಗೊಳ್ನು ನಡಿ ಹೋಗುನು.
ಅದೊಂದು ಇದ್ದಿದೆ ಬಿಡಪ್ಪ. ನಡಿ ನಡಿ, ಎಲ್ಲ ಕಷ್ಟ ಕಡ್ಯಾಕ್ ಮಾಡ್ತೈತೆ. ಜೀವನದಾಗ ಇಂಥ ಟೈಮು ಬರ್ತೈತೆ ಅನ್ಕೊಂಡಿದ್ದಿಲ್ಲ.
ಅಣ್ಣ ಅಣ್ಣ ಬಿಡಣ್ಣ, ಅಣ್ಣ ಅಣ್ಣ ಅವ್ನ್ ಬಿಟ್ಟಿರೋ ಶಕ್ತಿ ಇಲ್ಲಣ್ಣ, ನಿನ್ ಕೈ ಮುಗಿತನಣ್ಣ, ಅವನ ನನ್ನ ದೂರ ಮಾಡ್ಬೇಡಣ್ಣ.
ಸುಂಬ ಕಾಲೇಜ್ ಹೋಗ, ಕಾಲೇಜ್
ಅಣ್ಣ ಬಿಡಣ್ಣ, ಅಣ್ಣ ಕೈ ಬಿಡಣ್ಣ.
ಕಾಲೇಜ್ಗೆ ಹೋಗ್ತೇನೆ, ಕಾಲೇಜ್ ಗೆಳತಾರಿ ಬೆಟ್ಟ ಕಳತ್ತ, ಮಾಸ್ತರಿ ಬೆಟ್ಟ ಕಳತ್ತ, ಹೇಳೋದೊಂದು ಮಾಡೋದೊಂದು. ತಂಗಿ ಅಲ್ಲಿ ನನ್ನ ಪಾಲಿಗೆ ನಂಬಿಕೆ ದ್ರೋಹಿ ಇದೀನಿ.
ಯಾಕಣ್ಣ ಏನಾತು ಇಷ್ಟು ಕ್ರೂರವಾಗಿ ನೋಡ್ಕೊಳತ್ತಿದಿ ನನ್ ಕೂಡ? ಅಂತದ್ನ ಏನ್ ಮಾಡಿದ ನನ್ನ ಮಾಂತುನ ನನ್ನ ದೂರ ಮಾಡ್ಬೇಡಣ್ಣ, ನಿನ್ ಕೈ ಮುಗಿದು ಕೇಳ್ಕೊತನ್ನ.
ಮಾಂತುನ ನಿನ್ನ ದೂರ ಮಾಡಬಾರ್ದ. ಇದನ್ನೊಂದು ಮಾತು ಬಿಟ್ಟ ನಾನು ಕೇಳ ತಂಗಿ, ನನ್ನ ಪ್ರಾಣ ಕೇಳ ಕೊಡ್ತಾನ. ಅವನ ಅಪ್ಪನಂತ ಹುಡುಗನ ತೆಗ್ದ ನಿನ್ನ ಮದ್ವೆ ಮಾಡ್ತಾನ. ಆದ್ರ ಊರಾಗ ನಾಲ್ಕು ಮಂದಿ ಮುಂದ ನನ್ನ ಮಾನ ಹೋಗುವಂತ ಮಾತು ಕೇಳಬೇಡವ. ನಿನ್ನ ಕೈ ಮುಗಿತೀನಿ ತಂಗಿ.
ಯಾಕಣ್ಣ ಮಾಂತುನ್ ಮದುವೆ ಆದ್ರೆ ಏನಾತತಿ? ಅವ್ನ್ ನಾ ಅರ್ಥ ಮಾಡ್ಕೊಂಡ, ನನ್ನ ಅವ್ ಅರ್ಥ ಮಾಡ್ಕೊಂಡ, ಒಬ್ರಿಗೊಬ್ರು ಇಷ್ಟಪಟ್ಟಿದೀವು.
ಪೂಜೆ, ಅವಂದ್ ಬೇರೆ ಜಾತಿ, ನಮ್ದು ಬೇರೆ ಜಾತಿ. ಯಾರನ್ನ ಪ್ರೀತಿ ಮಾಡ್ಬೇಕು, ಯಾರನ್ನ ಬಿಡ್ಬೇಕು, ಹೆಂಗಿರ್ಬೇಕು ಅನ್ನೋದು ನಿನ್ಗೆ ಗೊತ್ತಾಗಲ್ಲ
ಅವ್ರ ಜಾತಿ ಬೇರೆ ಇದ್ರೆ ಏನಾತಣ್ಣ? ಪ್ರೀತಿಗೆ ಯಾವ ಜಾತಿ ಇಲ್ಲಣ್ಣ. ಜಾತಿ ನೋಡಿ ಪ್ರೀತಿ ಹುಟ್ಟುದಿಲ್ಲಣ್ಣ, ಒಬ್ರ ಮನಸ್ ನೋಡಿ ಪ್ರೀತಿ ಹುಟ್ಟತೈತಿ. ನಿನ್ ಹಣ ಆಸ್ತಿ ನಿನ್ ಗೌರವ ನೋಡಿ ಪ್ರೀತಿ ಹುಟ್ಟುದಿಲ್ಲಣ್ಣ.
ತಂಗಿ. ಅವನ ಮದುವೆ ಆದ್ರ ಊರಾಗ ಜನ ಏನಂತಾರ ನಿನ್ಗೆ ಗೊತ್ತನವ?
ಊರ್ ಮಂದಿ ಏನ್ ಅತ್ತಾರಣ್ಣ? ನಮ್ ಜೀವನ ನಮ್ ಮಾತ, ಊರ್ ಮಂದಿ ಸಲುವಾಗಿ ನನ್ ಪ್ರೀತಿ ತ್ಯಾಗ ಮಾಡ್ಬೇಕನ್ನ.
ನೋಡ್ ತಂಗಿ, ಅಪ್ಪಿಲ್ದ ಮಣಿ ಅವು ಇಲ್ಲದ ಮಗಳ, ಅಣ್ಣ ಪದ್ಧತಿ ಕಲ್ಸಿಲ್ಲಂತ ನಾಲ್ಕು ಜನ ನಾಲ್ಕು ಮಾತು ಬಾಯಿಗೆ ಬಂದಂಗ ಮಾತಾಡ್ತೈತೆ. ಅದಕ್ಕವ ನನ್ನ ಮಾನವಾದ್ರ ನನ್ನ ಪ್ರಾಣವಾದಂಗ. ಅದಕ್ಕವ ನನ್ನ ಮಾತು ಕೇಳು, ತಿಳ್ಕೊ. ತಿಳ್ಕೊಂಡ್ರ ನೀನ್ ಭಾಳ ಚಲೋ ಆಕತಿ. ಯಾವ್ದ್ರ ಹುಡುಗನ ಪ್ರೀತಿ ಮಾಡ್ರ ಅದ ನಮ್ಮ ಮನೆತನದಾಗ ಆಗಿ ಬರೋದಿಲ್ಲ ತಂಗಿ. ನೋಡ್ದವ್ರಿಗೆ ಸರಿ ಕಾಣಿಸೋದಲ್ಲ. ನಿಂಗೆ ಹೆಂಗೆ ತಿಳಿಸಿ ಹೇಳಿ ತಿಳ್ಕೊ ತಂಗಿ, ನಿನ್ ಕೈ ಮುಗಿತನ.
ನಮ್ಮ ಅಣ್ಣ ಇಷ್ಟು ಇದನ್ ಮಾಡತ್ತಾನ. ದೊಡ್ಡವ್ರು ಹೇಳಿದಾರ, ಬೀಸುದು ನೀನ್ ತಪ್ಸ್ಕೊಂಡ್ರ 100 ವಯಸ್ಸು ಆಯಸತ್ತ. ಈಗ ಒಂದ್ ಸ್ವಲ್ಪ ಸಮಾಧಾನ ಮಾಡ್ಬೇಕು ನಮ್ಮ ಅಣ್ಣಾಗ. ಸರಿ ಅಣ್ಣ, ನೀ ಹೇಳ್ದಂಗ ಆಗ್ಲಿ.
ಆಯ್ತು ತಂಗಿ, ಅಷ್ಟು ಮಾಡ. ಕಾಲೇಜ್ ಅದು ಮರತ, ಆ ಮಾಂತ್ಯನ ಮರತ, ಆರಾಮಿರು.
ಸರಿ ಅಣ್ಣ, ನೀ ಹೆಂಗ್ ಹೇಳ್ತಿ ಹಂಗ ಕೇಳ್ತನ್.
ಆ ಮಾಂತ್ಯಾಗ ಹೋಗಿ ನಿಮ್ಮ ವಾರ್ನಿಂಗ್ ಮಾಡಿ ಬರ್ಬೇಕು. ನನ್ನ ತಂಗಿ ಇದ್ದಳ ಅಂತ ಹೇಳಿ ಅವ್ನಿಗೆ ಹೆಚ್ಚಿಗೆ ಏನು ಮಾಡಿಲ್ಲ. ಈಗ ಬರೋಬ್ಬರಿ ಮಾಡಿ ಬರ್ತೀನಿ ಅವನ ಮನೆಗೆ ಹೋಗಿ. ನನ್ನ ತಂಗಿಗೆ ಏನೇನು ಹೇಳಿ ಏನೇನೋ ತಲೆ ಕೆಡ್ಸ್ಯಾನ.
ಮಾಂತ್ಯ, ಏ ಮಾಂತ್ಯ,
ಯಾರವ್ರು ಹೊರಗೆ ಬಂದವ್ರು ಹಿಂಗೆ ಓದಾಡತ್ತಾರ?
ಅದಾನ
ಬರ್ರಿ ಬರ್ಲ, ಕಟ್ಟಿ ಮೇಲೆ ಕುಂದ್ರ ಬರ್ರಿ.
ಕಟ್ಟಿ ಮ್ಯಾಗ ಕೂತ ನಿನ್ ಜೋಡ ಸಂಬಂಧ ಬೆಳ್ಸಾಕ್ ಬಂದಿಲ್ಲ ನಾ, ನಿನಗ ವಾರ್ನಿಂಗ್ ಮಾಡಿ ಹೋಲಾಕ್ ಬಂದನ.
ಇಲ್ಲ ಹೇಳ್ರಿ, ಏನಾತ?
ನಿನ್ನೆ ನಿನಗ ನನ್ನ ತಂಗಿ ಮುಂದ ಹೆಚ್ಚಿಗೆ ಏನು ಮಾತಾಡಿಲ್ಲ, ಅದಕ್ಕೆ ಇವತ್ತು ಸರಿಯಾಗಿ ತಿಳಿಸಿ ಬುದ್ಧಿ ಮಾತು ಹೇಳಿ ಹೋಗಾಕ ಬಂದನ. ನಿಮ್ಮ ಅಪ್ಪ ಎಲ್ಲದಾನ? ಕರಿ, ಸ್ವಲ್ಪ ಮಾತಾಡ್ದೈತಿ. ಎಲ್ಲಿ ಹೋಗ್ಯಾರ ನಿಮ್ಮ ಅಪ್ಪ?
ಅಪ್ಪ ಕೆಲ್ಸಕ್ಕೆ ಹೋಗ್ಯಾರ್ರಿ.
ಹೌದಾ, ಇರ್ಲಿ. ನೋಡ್ತಮ್ಮ, ನಿನಗ ತಿಳಿಸಿ ಹೇಳತನ, ತಿಳ್ಕೊಂಡ್ರ ನಿನಗ ಚಲೋ.
ಹ್ಞೂ ಹೇಳ್ರಿ.
ಇನ್ನು ಮುಂದ ನಮ್ಮ ತಂಗಿಗೆ ಫೋನ್ ಮಾಡೋದು, ಮೆಸೇಜ್ ಮಾಡೋದು, ಆಕಿ ಹಿಂದ್ ಬೆನ್ನ ಬರೋದು ಏನ್ರ ಮಾಡ್ರ ಇದ ಊರಾಗ ನಿನ್ನ ಜೀವಂತ ಸಮಾಧಿ ಮಾಡಿ ಬಿಡ್ತಾನ. ನಿನ್ನೆ ನಿನಗ ಹೆಚ್ಚಿಗೆ ಏನ ಮಾತಾಡಿಲ್ಲ, ಅಷ್ಟ ತಿಳ್ಕೊ. ಏನ
ಅಲ್ರಿ, ಆಕಿ ಇಲ್ಲಿಟ್ಟು ಪ್ರೀತಿ
ಏನಂದಿ?
ಆಕಿಗೆ ಇಲ್ಲಿಟ್ಟು ಪ್ರೀತಿ ಮಾಡತ್ತೀನ್ರಿ, ಒಮ್ಮೆಗೆ ಮರ್ತು ಬಿಡು ಅಂದ್ರೆ ನಾ ಹೆಂಗೆ ಮರಿಲ್ರಿ?
ಇಲ್ಲಿಟ್ಟು ಪ್ರೀತಿ ಮಾಡತ್ತೆ ಇಲ್ಲಿ ಅಲ್ಲಿ ನಿನ್ನ ತಂದೆ ತಾಯಿ ನೋಡು, 9 ತಿಂಗಳು ಹೊತ್ತು ಹೆತ್ತು ನೀ ಕಷ್ಟ ಇದ್ರು ಮೀರಿ ನೀ ಬೇಡಿದ ತಂದು ಕೊಡ್ತಾರಲ್ಲ ಅಂತ ತಂದಿ ನೋಡು, ಇಡ್ತಾನ ತಿಡ್ತಾನ. ನನ್ನ ತಂಗಿ ತಂಟೆಗೆ ಬಂದ್ರ ನಿನ್ನ ಬಸ್ತಾನ ಕೆಡ್ತೈತಿ.
ಹಾಂ, ಆಕಿನ ಭಾಳ ಹಚ್ಕೊಂಡೇನ್ರಿ, ಜೀವಕ್ಕಿಂತ ಹೆಚ್ಚು ಪ್ರೀತಿ ಮಾಡತ್ತೀನ್ರಿ. ನೀವು ಈಗ ಬಂದು ಅಂಜಿಕೆ ಹಾಕಿ ಆಕಿನ ಬಿಡು ಅಂದ್ರೆ ಅಟ್ ಸಲೀಸಾಗಿ ಬಿಡ್ತೀನಿ ಏನ್ರಿ?
ಎಷ್ಟು ವರ್ಷ ಆಯ್ತು ಪ್ರೀತಿ ಮಾಡತ್ ನೀ?
ಹ್ಞೂ, ನಮ್ದು 2 ವರ್ಷದ ಪ್ರೀತಿ ಐತ್ರಿ, ಅಟ್ ಸಲೀಸಾಗಿ ಬಿಟ್ಟು ಕೊಡ್ತೀನಿ ಏನ್ರಿ?
<laughs> 2 ವರ್ಷ ಆಯ್ತು. 2 ವರ್ಷ ಆತ ನನ್ನ ತಂಗಿ ನೀ ಪ್ರೀತಿ ಮಾಡತ್ತಿ, ನಿನಗ ಬಿಟ್ಟು ಕೊಡೋದಾಗೋಲಾಗೈತಿ. ನಾ 18 ವರ್ಷ ಆಯ್ತಾ ಆಕಿನ ಪ್ರೀತಿದಿಂದ ನೋಡ್ಕೊಲತ್ತನ. ನಾ ಹೆಂಗ ಯಾವಂಗ್ರೆ ಬಿಟ್ಟು ಕೊಡ್ಲಿ? ನೀ ಚಂದ ನೋಡ್ಕೋತಿ ಅಂತ ಹೆಂಗ ನಿನ್ ಮ್ಯಾಗ ವಿಶ್ವಾಸ ಇಡ್ಲಿ?
ಅಣ್ಣ ಬೇರೆ ಮನ್ಯಾಗಿಲ್ಲ. ಅದು ಅಲ್ದ ಅಣ್ಣ ಮಾಂತು ಭಾಳ ಅಂಜಿಕೆ ಹಾಕಿದಾನ. ಅಂಜಿಕೆಶಿಂದ ಅವ್ ನನ್ನ ಮರ್ತಂದ್ರ ಮೊದ್ಲ ಮಾಂತುನ್ ಬಿಟ್ಟಿರೋ ಶಕ್ತಿ ನನಗಿಲ್ಲ. ಅವ್ನ್ ಫೋನ್ ಮಾಡ್ತಾನ.
ಹೇಳತ್ತನ್ ತಿಳ್ಕೊ.
ಓ ಈಗ ಹಚ್ಲಪ್ಪ
ಇವ್ಯಾಕೆ ಕಟ್ ಮಾಡತ್ತಾನು? ಮೊದ್ಲ ಈಗ ಟೈಮ್ ಸಿಕ್ಕೈತಿ. ನಮ್ಮ ಅಣ್ಣ ಹೊರಗೆ ಹೋಗಿದಾನ, ಮತ್ತು ಫೋನ್ ಹಚ್ಚಿರ ಫೋನ್ ರಿಸೀವ್ ಮಾಡ.
ಆದರೂ ರೀ
ಉಸಿರು ಬಿಟ್ರ ಈ ಊರಾಗ ಹೆಸರಿಲ್ದಂಗ ಮಾಡ್ತಾನ. ಇಷ್ಟ್ರ ಮ್ಯಾಗ ನೀ ತಿಳ್ಕೊಂಡಿ ಉಳ್ಕೋತಿ, ಅಷ್ಟ ತಿಳ್ಕೊ ಹೇಳತ್ತನ ಮತ್ತ.
ಆತಾಡ್ರಿ, ಇನ್ ಮೇಲೆ ನಿಮ್ಮ ತಂಗಿ ತಂಟಕ್ಕೆ ಬರೋದಿಲ್ಲ.
ಏನು ಮಾಡೋದಪ್ಪ? ಛೇ, ನನ್ನ ಬಾಳೆನೇ ಚಂದಿಲ್ಲ. ಇವ್ರೊಬ್ರು ಹಿಂಗೆ ಅಂದಿದ್ರು, ಪಿಕ್ಕಿ ಒಬ್ಬಾಕಿ ಈಗ ಫೋನ್ ಹಚ್ತಾಳ ಸಡು ಇಲ್ಲಾರ್ದೆ. ನನ್ನ ಬಾಳೆನೇ ಚಂದಿಲ್ಲ ಬಾ. ಏನೋ ತಳಕಿ ಕೇಳ್ತಿಂದ.
ಅವನು ಹಚ್ಚಿದ. ಹಲೋ.
ಹಾಂ ಹಲೋ ಪೂಜಾ. ಹಾಂ ಹೇಳಿ, ಏನಾತ?
ಯಾಕೆ ಮಂತ ಫೋನ್ ಕಟ್ ಮಾಡತ್ತಿ? ಇಷ್ಟು ಜಲ್ದಿ ನನ್ ಮರ್ತಿ?
ಇಲ್ಲ, ನೀ ಫೋನ್ ಮಾಡಿದಾಗ ನಿಮ್ಮ ಅಣ್ಣ ನನ್ನ ಮುಂದೆ ಇದ್ದ.
ಹೌದಾ? ನಮ್ಮ ಅಣ್ಣ ಒಂದಿದ್ದಲ್ಲಿ ಮತ್ತೇನಾರ ಅಂದ ನಿಂಗ?
ಪೂಜಾ, ನಿನ್ನ ಬೆನ್ನ ಹಿಂದೆ ಬಂದ್ರೆ ನನ್ನ ಜೀವನೇ ಇಡುದಿಲ್ಲ ಅಂದ ನಿಮ್ಮ ಅಣ್ಣ. ಮರ್ತು ಬಿಡು ನನ್ನ.
ಏನಂದಿ? ನೀ ಏನೇನೋ ಹುಚ್ಚರಂಗ್ ಮಾತಾಡ್ಬೇಡ ಮಂತ್ಯ. ನಿನ್ ಬಿಟ್ಟಿರೋ ಶಕ್ತಿ ನನಗಿಲ್ಲ. ನಾಳೆ ನನ್ ನೋಡಾಕ್ ಬರತ್ತಾರ. ನೀನ್ ನಮ್ಮ ಮನಿಗ್ ಬಾ, ಮತ್ ನಮ್ಮ ಅಣ್ಣನ ಕೂಡ ಮಾತಾಡ.
ನನಗೆ ಬಿಟ್ಟ ನಿನಗೂ ಇರೋಕ್ಕಾಗೋದಿಲ್ಲ, ನಿನಗೆ ಬಿಟ್ರೆ ನನಗೂ ಇರೋಕ್ಕಾಗೋದಿಲ್ಲ. ಆದ್ರೆ ಏನು ಮಾಡೋದು, ನಮ್ಮ ಹಣೆ ಬರ ಸುದ್ದಿಲ್ಲ ಪೂಜಾ.
ಅದೆಲ್ಲ ನನಗೆ ಗೊತ್ತಿಲ್ಲ. ನೀನ್ ನಾಳೆ ಬಂದ್ ನನ್ ಕರ್ಕೊಂಡ್ ಹೋಗ್ಲಿಕ್ ಬೆಳಕ್ ಹರತ್ರ ನನ್ ಹೆಣ ನೋಡ್ತೀನಿ ಅಷ್ಟ, ಮತ್ತೇನಿಲ್ಲ.
ಹಂಗಂದ್ರೆ ಒಂದು ಕೆಲಸ ಮಾಡ್ತೀಯಾ?
ಈಗ ನಾ ಏನ್ ಮಾಡ್ಬೇಕು ಹೇಳ?
ಈ ಊರು ಬಿಟ್ಟ ಹೋಗ್ಬಿಡು.
ನನ್ಗೆ ಯಾಕೋ ಅಂಜಿಕೆ ಬರತೈತೋ ಮಂತ್ಯ.
ನಾ ಬೇಕೋ ಬ್ಯಾಡೋ?
ಬೇಕೋ ಬೇಡ ಅಂದ್ರೆ ಇದಂತ ಮಾತ? ನೀ ಯಾವತ್ತಿದ್ರು ನಂಗೆ ಬೇಕೋ ಮಂತ್ಯ.
ಹಾಗಂದ್ರೆ ನಮ್ಮ ಹಳಿ ಜಾಗಕ್ಕೆ ಬಾ. ಈ ಊರು ಬಿಟ್ಟು ದೂರ ಹೋಗಿ ಆರಾಮಾಗಿರೋಣ.
ಆಯ್ತು, ನೀ ಹೇಳ್ದಂಗ ಆಗ್ಲಿ.
ಹಂಗೆ ಬರುವಾಗ ರೊಕ್ಕ ತಿದ್ರೆ ಏನಾರು ತೊಗೊಂಬಾ.
ತರ್ತನ. ಹಾ ಹಾ, ರಾತ್ರಿ ಫೋನ್ ನನ್ನ ಎತ್ತಿಕ ಇರ್ತೈತಿ.
ಮತ್ತ ಫೋನ್ ನಿನ್ನಂತಲ್ಲಿ ಇರ್ತೈತಿಲ್ಲ?
ನೀ ಯಾವಾಗ ಹಸ್ತಿ ಹಚ್ಚ, ವೇಟ್ ಮಾಡ್ತಿರ್ತನ.
ಆಯ್ತು, ಇಡ್ಲಿ.
ಸರಿ, ನಾ ಇಡ್ಲಿ.
ಪೂಜಾ,
ನಮ್ಮ ಅಂತ ಕೂಡ ಮಾತಾಡೋದು ಕೇಳಿಸ್ಕೊಂಡ್ ಯಾರಿಗೊತ್ತು ಬಹುಶಃ. ಹಾನ.
ಯಾಕೆ ತಂಗಿ ನಿನಗೊಮ್ಮೆ ಹೇಳಿದ ಅರ್ಥ ಆಗೋಲ್ತಾನ?
ಯಾಕನ್ನ, ಏನತ್ತ?
ಯಾರ ಜೊತೆ ಮಾತಾಡತ್ತಿದ್ದಿ ಫೋನ್ಯಾಗ?
ಅದು ಫ್ರೆಂಡ್ ಹಚ್ಚಿದ್ರ, ನಾ ಕಾಲೇಜ್ಗೆ ಯಾಕೆ ಬಂದಿಲ್ಲತ್ತ ಕೇಳಾಕ ಫ್ರೆಂಡ್ ಹಚ್ಚಿದ್ರ.
ಫ್ರೆಂಡ್ ಹಚ್ಚಿರ?
ಹ್ಮ್.
ಯಾಕೆ ಸುಳ್ಳು ಹೇಳ್ತೀವ, ಯಾಕೆ ಸುಳ್ಳು ಹೇಳ್ತಿ? ಅವಂಗ ಫೋನ್ ಹಚ್ಚಿ ಮತ್ತ ಗೆಳತಾರಿಗೆ ಫೋನ್ ಹಚ್ಚನ ಅಂತ ಹೇಳ್ತೀಯ?
ಇಲ್ಲ, ನಾ ನನ್ನ ಮರಿ ಅತ್ತ ಅವ್ನ್ ಹೇಳಾಕ ಫೋನ್ ಹಚ್ಚಿದ ನನ್ನ, ಮತ್ತೇನಿಲ್ಲ.
ಪೂಜಾ, ಕರೆ ಹೇಳ್ತೀವ ಈ ಮಾತು?
ಹ್ಞೂ ಅಣ್ಣ.
ನನಗೆ ಗೊತ್ತಿತ್ತ, ನನ್ನ ತಂಗಿ ನನ್ನ ಮಾತು ಮೇರಲತ್ತ ಗೊತ್ತಿತ್ತ. ಆಯ್ತಳ ತಂಗಿ, ನೀ ಅವ್ನ ಮರತರ ನನಗೆ ಭಾಳ ಚಲೋ ಆಯ್ತು. ನನ್ನ ಇದಿ ಮೇಲಿಂದ ಕಲ್ಲು ಹಿಡ್ದಂಗ ಆಯ್ತು ತಂಗಿ. ನೀ ಹೋಗಿ ಊಟ ಅದು ಮಾಡೋ ಹೋಗು, ಅದನ್ನೆಲ್ಲ ಬಿಟ್ಟೇನು. ನಕ್ಕೋತ ಚಂದ ಇರುವ ಏನು.
ಅಣ್ಣ, ನನ್ನ ಫೋನ್ ಕೊಟ್ಟು ಹೋಗ್ಲಣ್ಣ.
ಫೋನ್ ಅನ್ಕ ಒಂದ್ 2 ದಿವ್ಸ ನನ್ನಂತಕ್ಕೆ ಇರ್ಲಿಲ್ವ. ಮತ್ ನಿನಗೆ ಫೋನ್ ನೋಡ್ರಿ ಏನ್ರ ಏನ್ರ ನೆನಪು ಬರ್ತಾವು. ನೀ ಆರಾಮ್ ಇರು ತಂಗಿ, ಫೋನ್ ಅದು ಬ್ಯಾಡಿಗ ಅನ್ಕ ನನ್ನಂತಕ್ಕೆ ಇರ್ಲಿ.
ಸರಿ ಅಣ್ಣ. ಅಯ್ಯೋ ದೇವ್ರ, ಅಣ್ಣ ಫೋನ್ ಓದು ಮಾಂತ ಬೇರೆ ನೈಟ್ ಫೋನ್ ಹಚ್ತಾನಂತ ಹೇಳಿದಾನ ದೇವ್ರ.
ಆರಾಮ್ ತಂಪ ಜಾಗ ನೋಡಿ ಸಂಪ ಕೂತಿ
ಕುಂದ್ರ ಕುಂದ್ರ.
ಕುಂಡಿರ್ತಿ ಬಾ ಮಾರ.
ಯಾಕೋ ಹಿಂಗ್ಯಾಕ್ ಮಾಡಿ ಮಾರಿ, ಎಟ್ ಸಣ್ಣ ಮಾಡಿ ಯಾಕೆ ನೆಲಾಡತ್ತಿ, ಏನಾಗೈತಿ?
ಏನಿಲ್ಲ ಪಕ್ಯ, ಸ್ವಲ್ಪ ನಿನ್ನ ಕಡೆ ಅರ್ಜೆಂಟ್ ಭಾಳ ಕೆಲ್ಸ ಇತ್ತ, ಅದಕ್ಕೆ ಬಂದಿದ್ನಿ.
ಏನ್ ಅರ್ಜೆಂಟ್ ಕೆಲಸ ಅಂತದ?
ಏನು ಹಂಗೇನಿಲ್ಪ, ಒಂದು 10-20 ಸಾವಿರ ರೂಪಾಯಿ ಬೇಕಾ ಕೊಡು.
ಈಗ ಯಾಕೆ ಬೇಕು ಅಷ್ಟ್ ರೊಕ್ಕ? ಈಗ 10-20 ಸಾವಿರ ನಾನಂತಲೆಲ್ಲ ಬರ್ತಾವ ಮಂತೆ ರೊಕ್ಕ.
ಹಂಗೆ ಮಾಡಬೇಡ ಪಕ್ಯ, ಭಾಳ ಕಷ್ಟನಾಗದೀನಿ ಪಕ್ಯ. ನೀ ಯಾರ ಮುಂದೆ ಹೇಳೋದಿಲ್ಲ ಅಂದ್ರೆ ನಿನಗೊಂದು ಮಾತು ಹೇಳ್ಬೇಕಲ್ಲ.
ಏ ನಾ ಯಾರ ಮುಂದೆ ಹೇಳುದಿಲ್ಲ ಹೇಳು.
ಏನಿಲ್ಲ, ನಾ ಪೂಜಾ ಇವತ್ತ ಊರ್ ಬಿಟ್ಟು ಓಡ್ ಹೋಗ್ಬೇಕಲ್ಲ.
ಆ
ಹೌದು ಖರೇನೆ.
ನಿಜ ಮಂತೆ?
ಹ್ಞೂ, ಅದಕ್ಕೆ ಒಂದ್ ಸ್ವಲ್ಪ ರೊಕ್ಕ ಕಡಿಮೆ ಅದಾವ, ಅದಕ್ಕೆ ನಿನ್ನ ಬಳಿ ಕೇಳಾಕ ಬಂದೀನಿ.
ಹುಚ್ಚ ಏ ಹುಚ್ಚ, ಏ ಮಾತಾಡತ್ತಿ? ಮೈಯಾಗ ಕಬರ್ ಐತಿಲ್ಲ? ಆಕಿನ್ರ ಓಡ್ಸೊಂದ್ ಹೋಕಿನತ್ತಿ, ಕಿಸೆದಾರ 1 ರೂಪಾಯಿ ಇಲ್ಲ. ಅವ್ರ ಅಣ್ಣಾರ ಊರ ದೊಡ್ಡ ಸಾವ್ಕಾರ ಅದಾನ, ಓಡ್ಸೊಂದ್ ಹೋಗಿದ್ರ ನಿನ್ ಕಡಿತಾನ. ನಾ ಅದಕ್ಕೆ ಸಪೋರ್ಟ್ ಮಾಡಿ ಅಂದ್ರ ನಾನು ಹಗ್ಲತ್ತ ಸುಡ್ತಾನ.
ಅಲ್ಲೋ ಪಕ್ಯ, ನನಗ ಜೀವಕ್ಕ ಜೀವ ಕೊಡೋ ದೋಸ್ತ ಅಂದ್ರ ನೀನೇ. ನಿನ್ನ ಮುಂದೆ ಹೇಳ್ಕೊಂಡಿನಿ, ನಿನ್ನ ಹೀಗ ಹಿಂಗಂದ್ರ ಹೆಂಗು? 20 ಬೇಡ, ಒಂದ್ 10,000 ಇದರ ಸಹಾಯ ಮಾಡು.
ಹೋಗ ಮಾರ್ಯ ಹೋಗು. ದೋಸ್ತ ದೋಸ್ತ ಯಾರೇ ಜೀವ ಆಡ್ಸೋ ಓಡ್ರೋರಿಲ್ಲ, ಒಯ್ಕೋತ್ರ ಊರ ಕಡೆ. ನಮ್ಮನ್ನ ಹತ್ರ ತರ್ಲಾಕ್ ಹೋಗ್ಬೇಡ್ರಿ.
ಪಕ್ಯ ಪಕ್ಯಾರೇ ಸಹಾಯ ಮಾಡ್ತಾನ, ಕೈ ಹಿಡಿತಾನ ಅಂತೇಳಿ ದೋಸ್ತ ಅಂತೇಳಿ ದೋಸ್ತ ಮುಂದೆಲ್ಲ ಹೇಳ್ತೀನಿ. ಅವನೇ ಹಿಂಗಂದ ಹೋದ, ಇನ್ ನನಗತಿ ಟೆನ್ಷನ್ ತಗೊಂಡ್ಬಿಟ್ಟು ಒಟ್ಟ ಎಲ್ಲ ಏನಾತ ಅಲ್ಲಿ ಒಟ್ಟು ಗಟ್ಟಿ ಧೈರ್ಯ ಮಾಡಿ ಇವತ್ತು ಏನಾಗೋದು ಅಲ್ಲಿ ಹೋಗೇ ಬಿಡ.
ಈ HDPಗೆ ಏನಾಗಿರ್ಬೇಕು? ಸರಿಯಾಗಿ ಔಷಧಿನ ಹೊಡಿಲಾಗೈತೆ ಅತ್ತಾರ. ಅದ್ರಾಗ ಕಾಯಿ ಚಟ್ನಿ ಬೇರೆ ಸೆನೆ ಬಂದಾವ. ಒಂದ್ ದಿವ್ಸ ರಮ್ಯಾ ಹೊಡ್ಯಾವ, ಒಂದ್ ದಿವ್ಸ ಕುಮ್ಯಾ ಹೊಡ್ಯಾವ. ಚಲೋ HDP ಹೊಸದ ಹಾಂಪ್ ಹೊಡೆದಟ್ರ.
ಮಾಲಕ್ರ, ಎಲ್ಲ ಆಳುಗಳು ಹೋಗ್ಯಾವ್ರಿ, ಎಲ್ಲ ಟೈಮಿಂಗ್ ಐತ್ರಿ.
ಹಾ ಹೇಳಪ್ಪ.
ನಾನು ಹೋಗ್ತೇನೆ ರೀ ಮನೆಗೆ, ಲೇಟ್ ಆಗೈತಿ.
ಮತ್ತೆ ಹೆಂಗ ಮತ್ತೆ ಆಳುಗಳ ಪಗಾರ ಹೆಂಗ ಕೊಡುದ? ಹೊತ್ತು ಹೊಂಟ್ರ ನಾಳೆ ಗುರುವಾರ ಶಾಂತಿ ಐತಿ.
ಏ ಹಂಗೇನಿಲ್ಲ ಮಾಲಕ್ರ, ಎಲ್ಲ ನೀವು ಕೇಳ್ತೀರಿ ಅಂತ ಗೊತ್ತಾಗಿದ್ರ ಬರ್ದಿಟ್ಟನ್ರಿ, ನೀವು ಲೆಕ್ಕಪತ್ರ ಮಾಡಿ ಅವ್ರಿಗೆ ಪಗಾರ ಮಾಡಿಬಿಡ್ರಿ.
ಎಲ್ಲಾರ್ದು ಹೆಸರು ಕರೆಕ್ಟ್ ಬರ್ದಿಲ್ಲ?
ಬರ್ದೇನ್ರಿ ಮಾಲಕ್,
ಹಾ ಆಯ್ತ, ನಡಿ ಅಂತ ಹಂಗಂದ್ರ.
ನಾನು ನಡಿತೀನಿ ರೀ, ಲೇಟ್ ಆಗೈತಿ.
ಅಣ್ಣ ಏನ್ ಇವತ್ ಹಿಂಗ್ ಲೆಕ್ಕ ಮಾಡ್ಕೋತ ಕೂತಾನಲ್ಲ, ಮಾಂತ ಬೇರೆ ಫೋನ್ ಹಚ್ತಾನಂದಾನು. ಅದು ಅಲ್ದ ಅಣ್ಣನ ಕಡೆ ಒಂದ್ ಮೊಬೈಲ್ ಐತಿ, ಹಚ್ಚಿದಂದ್ರ ಸಿಕ್ಕಾಕೋತೀವ್. ಈಗ ಹೆಂಗ್ ಹಚ್ಚಲಿ ಅವ್ನ್ ಫೋನ್? ಅಣ್ಣ ಟೈಮ್ ಒಂದ್ ಬಾಳ ಆಗೈತಿ, ಊಟ ಮಾಡಿ ಮನ್ಕೋಬಾ, ಲೆಕ್ಕ ನಾಳೆ ಮಾಡಾಕೆತ.
ಇಲ್ಲ ತಂಗಿ, ನಾಳೆಗೆ ಹೊತ್ತು ಹೊಂಟ್ರ ಅದು ಪಗಾರ ಮಾಡ್ಬೇಕು. ನಾಳೆ ಯಾವಾಗ ಮಾಡ್ಬೇಕತಿ? ನನಗೆ ನಾ ಹಸುವಿಲ್ಲ. ಊಟ ಮಾಡ್ರೆ ಮಾಡಿ, ಇಲ್ಲಂದ್ರೆ ಇಲ್ಲ. ನೀವು ಊಟ ಮಾಡಿ ಮಲ್ಕೊ ಹೋಗ್ಬಾರ್ದು.
ಹ್ಮ್ ಸರಿ ಅಣ್ಣ. ಟೈಮ್ ರೇ 11 ಆತು. ಮಾಂತ್ಯಾರ ಫೋನ್ ಹಚ್ತಾನು ಅಂತದ್ರಾಗ ಅಣ್ಣನ ಕಡೆ ಒಂದ್ ಐತಿ ಮೊಬೈಲ್, ಏನ್ ಮಾಡೋದ?
ತಂಗಿ, ಏನಾಗಿಲ್ಲ?
ಇಲ್ಲ ಏನಾಗಿಲ್ಲ ಅಣ್ಣ.
ಏನು ಮರೇ ಬರ್ತಾಂತ ಹೇಳಕ್ಕೆ ಟೈಮ್ ಒಂದು ಭಾಳ ಆಗೈತೆ, ನಾ ಬರ್ಲದ ಫೋನ್
ಪ್ರಸ್ತುತ ಸ್ವಿಚ್ ಆಫ್ ಆಗಿದೆ.
ಹಾಂ
ದಯವಿಟ್ಟು ನಂತರ ಪ್ರಯತ್ನಿಸಿ.
ಸುಚಾಪ ನನಗ್ರ ಬರ್ತತ್ ಹೇಳ.
ಅಣ್ಣ ಮಲ್ಕೊಂಡ ನೋಡ್ತಾನ ತಡಿ. ಅಯ್ಯೋ ದೇವ್ರ, ಇನ್ನ ಲೆಕ್ಕ ಮಾಡ್ಕೋತ ಕೂತಿದನ್ಲ ಅಣ್ಣ. ಟೈಮ್ ರೇ 12 ಆತು. ಯಾಕೆ ಇವತ್ತು ಎಷ್ಟು ಲೇಟ್ ಮಾಡತ್ತಾನ ಅಣ್ಣ? ಮಲ್ಕೊಂಡದ್ ಬಳಕ ಏನ್ರ ವಿಚಾರ ಮಾಡ್ರ ಆತ್ ಬಿಡ್.
ಮಾಂತ್ಯಾನ ಅದಾನೋ ಹೋಗ್ಯಾನೋ, ಮುಂಜಿಲ್ಲ ರೊಕ್ಕರ ಬೇಡ್ಯಾನ, ಒಂದ್ ಮಾತು ಫೋನ್ ಹಚ್ಚ ಕೇಳಿ.
ಇಲ್ಲ ರೊಕ್ಕ ಫೋನ್ ಹಚ್ಚತಲ್ಲ ಮಗ, ರೊಕ್ಕ ಇಲ್ಲ ಅಂದಾನ, ಯಾಕೆ ಹಚ್ಚತ್ತಾನ ಕೇಳಲ್ಲ.
ಎಲ್ಲದು ಮಂತ್ಯ?
ನಾ ಎಲ್ಲಿ ಯಾಕಿರ್ಲಾಕ ನಿಂಗೆ ಯಾಕೆ ಬೇಕಪ್ಪ ಅದ?
ಇಲ್ಲ, ಮತ್ತು ಮುಂಜಿಲ್ಲ ರೊಕ್ಕರೇ ಬೇಡಿದ್ದಿ, ಮತ್ತು ಒಂದು 20,000 ರೂಪಾಯಿ ಸಜ್ಜು ಮಾಡೀನಿ.
ದೋಸ್ತತೆ ಸತಾ ಮಾಡಿ ರೊಕ್ಕ ಕೇಳಕ್ ಬಂದ್ರ ರೊಕ್ಕ ಇಲ್ಲ ಏನಿಲ್ಲ ನಡೆಯತ್ತಾಳೆ ಎದ್ದು ಹೋದಿ. ಈಗ ಯಾಕೆ ಫೋನ್ ಹಚ್ಚಿಪ್ಪ?
ಹೆಂಗಾರ ಮಾಡಿ ಗುದ್ದಾಡ ಗೋಲೆ ಮಾಡ್ಬೇಕಲ್ಲಪ್ಪ, 20,000 ರೂಪಾಯಿ ದೋಸ್ತ್ ಬೇಕಂದ್ರ.
ಅಂತ ದೋಸ್ತ.
ಹಾಂ, ಮಾಡ್ತೀನಿ ನೋಡಿ ಫೋನ್ಪೇ 20,000.
ಕರೆಗೂ ಮಾಡ್ತೇ ದೋಸ್ತ?
ಹಾಂ, ಮಾಡಿ ನೋಡಿ ಈಗ.
ಬಂದ ದೋಸ್ತ ಹಾಕಿಯ ದೋಸ್ತ, ಈ ಸಹಾಯ ಎಂದೂ ಮರೆಯಲ್ಲ. ಕಡಿ ಟೈಮ್ದಾಗ ಕಡಿಗೂ ಕೈ ಹಿಡಿದ್ಲೆ, thanks ದೋಸ್ತ.
ದೋಸ್ತ, ಇದ್ರ ಕೂಡ ಇನ್ನೊಂದು ಸಹಾಯ ಮಾಡ್ಲಾ?
ಏನು ಮಂತ್ಯ?
ಸ್ವಲ್ಪ ನನಗೆ ಬಸ್ ಸ್ಟ್ಯಾಂಡ್ ತನಕ ಬಿಡಕ್ಕೆ ಬಾರು.
ಬಸ್ ಸ್ಟ್ಯಾಂಡ್ ತನ ನಾನಾ?
ಹ್ಞೂ ದೋಸ್ತ, ಎಲ್ಲಾ ಸಹಾಯ ಮಾಡಿ ಇದು ಇಲ್ಲ ಅನ್ಬೇಡ, ಹಂಗ ಮಾಡ್ಬೇಡ ದೋಸ್ತ, ಬಾ ಬಡಕ್ನಿ.
ಹ್ಞೂ, ಆಯ್ತಲ್ಲ ಮಂತ್ಯ, ಬರ್ತೀನಿ ತಗೋ. ಎಲ್ಲಿ ಬರಲಿ?
ಇಲ್ಲೇ ಊರ ಹೊರಗೆ ಕಂಪೌಂಡ್ರ್ ಮೇಲೆ ಕೂತೀನಿ, ಪ್ಲೀಸ್ ಅದೊಂದು ಮಾಡಿಬಿಡು ದೋಸ್ತ.
ಹಾಂ, ಅಲ್ಲದ್ಯಾ, ಬರ್ತೀನಿ ತಗೋ.
ಯಪ್ಪ ಪಕ್ಕೆ ಅಂತೂ ನನ್ನ ಕೈ ಹಿಡ್ದ ಅಂತೂ 20,000 ರೂಪಾಯಿ ಹಾಕದ. ಆಕಿಗಟ್ಟು ಹೇಳೀನಿ, ಆಕಿ ತರ್ತಾಳ, ನನ್ನ ದೋಸ್ತಿಟ್ಟು ಹಾಕದ, ಇನ್ನೇನು ಕೆಲಸ ಆತು ಬಿಡು.
ಅಣ್ಣ ಹೆಂಗಾದ್ರು ಮನ್ಕೊಂಡ ಈಗ ಹೋದ್ರ ಆತ್.